ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯನವ್ರಿಗೆ, ರಾಹುಲ್ ಗಾಂಧಿಗೆ ಎಂಥ ಸಿಡಿಲ್ನಂಥ ಶಾಕ್ ಕೊಟ್ಟರು Mallikarjun Kharge. A I C C ಅಧ್ಯಕ್ಷರು ಈಗ ಕಾಂಗ್ರೆಸ್ಗೇನೆ ಬಹಳ ದೊಡ್ಡ ಹೊಡೆತವನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ಸನ್ನ ಯಾವ ರೀತಿಯಲ್ಲಿ ವಿರೋಧಿಗಳು ಅಟ್ಯಾಕ್ ಮಾಡ್ತಾರೆ, ವಿರೋಧ ಪಕ್ಷದವರು ತರಾಟೆಗೆ ತಗೊಳ್ತಾರೆ, ಆಡಳಿತ ಪಕ್ಷದ ವಿರುದ್ಧ ಎಷ್ಟು ಯಶಸ್ವಿಯಾಗಿ ಅಸ್ತ್ರ ಪ್ರಯೋಗ ಮಾಡ್ತಾರೆ ಗೊತ್ತಿಲ್ಲ. ಆದರೆ ಪ್ರಿಯಾಂಕ್ ಖರ್ಗೆ ಅವರು ಕೊಟ್ಟಿರೋ ಶಾಕ್ ಮಾತ್ರ ಇದು ಕಾಂಗ್ರೆಸ್ಗೆ ಭಾರಿ ಮುಜುಗರವನ್ನು ತಂದಿಟ್ಟಿದೆ. ಇದು ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ನಾಯಕತ್ವಕ್ಕೇನೆ ನಿಜವಾಗಿಯೂ ಶಾಕಿಂಗ್ ನ್ಯೂಸ್. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ ಬಿಗ್ ಡೆವಲಪ್ಮೆಂಟ್ ಬಗ್ಗೆ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಪರಮಾಶ್ಚರ್ಯ ಆಗತ್ತೆ ನಿಮಗೆ. ಇವರು ಎ ಐ ಸಿ ಸಿ ಅಧ್ಯಕ್ಷರು, ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷರು, ಮತ್ತು ಕಾಂಗ್ರೆಸ್ನಲ್ಲಿ ಅತಿ ಹೆಚ್ಚು ಬಾರಿ ಆಯ್ಕೆಯಾದ ಒಬ್ಬರು ಪ್ರತಿನಿಧಿ. ಈಗ ಅವರು ರಾಜ್ಯಸಭೆಯಲ್ಲಿದ್ದಾರೆ. ಬಟ್ ಸೋಲಿಲ್ಲದ ಸರ್ದಾರ ಅಂತ ಗುರುತಿಸ್ಕೊಂಡು ನಿರಂತರವಾಗಿ ಜನರಿಂದ ಒಂಬತ್ತು ಸಲ ಎಮ್ ಎಲ್ ಎ ಆಗಿ ಗೆದ್ದು ಬಂದವರು, ಎಂ ಪಿ ಆಗಿ ಬೇರೆ ಬೇರೆ ಸ್ಥಾನಗಳನ್ನು ಅಲಂಕರಿಸಿದ್ದವರು, ಮಂತ್ರಿ ಆಗಿದ್ದಾರೆ, ಕೇಂದ್ರ ಮಂತ್ರಿ ಆಗಿದ್ದಾರೆ, ರಾಜ್ಯದಲ್ಲಿ ಎಲ್ಲ ಬಗೆಯ ಸ್ಥಾನಮಾನಗಳನ್ನು ಅವರು ಅಲಂಕರಿಸಿದ್ರು. ಈಗ ಅತ್ಯಂತ ಟಾಪ್ ಪೊಸಿಷನ್ನಲ್ಲಿದ್ದಾರೆ ಎ ಐ ಸಿ ಸಿ ಅಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷದಲ್ಲಿ. ಕರ್ನಾಟಕದಲ್ಲಿ, ಅವರದ್ದೇ ರಾಜ್ಯವಾದ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ, ಅದು ಭರ್ಜರಿ ಬಹುಮತದೊಂದಿಗೆ, ಕಷ್ಟದ ಪರಿಸ್ಥಿತಿಯಲ್ಲೂ ಇಲ್ಲ. ಎಂಥ ಮಾತಾಡಿದಾರೆ ಖರ್ಗೆ ಅವರು ಅಂದರೆ ಇದು ಕಾಂಗ್ರೆಸ್ನ ಬುಡವನ್ನೇ ಅಲುಗಿಸುವಂತಹ ಒಂದು ಬೆಳವಣಿಗೆ ನಿಜವಾಗಿಯೂ. ಏನು ಹೇಳ್ತಾರೆ, ಹಿಂದೊಂದ್ಸಲ ಹೇಳಿದ್ರು, ಈಗ ಅದನ್ನ ರಿಪೀಟ್ ಮಾಡಿ ಖಚಿತಪಡಿಸ್ತಾ ಇದ್ದಾರೆ, ಮುದ್ರೆ ಒತ್ತಾ ಇದ್ದಾರೆ ಎ ಐ ಸಿ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು. ಏನಂತ, ಕಲ್ಯಾಣ ಕರ್ನಾಟಕದಲ್ಲಿ ಯಾರೂ ಹುಟ್ಟೋದು ಬೇಡ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ ಅವರು. ಅಂದ್ರೆ ಡಿ ಕೆ ಶಿವಕುಮಾರ್ ಅವರು ಇಲ್ಲೆಲ್ಲ ವಿಶೇಷ ಸ್ಥಾನಮಾನ ಇದೆ, ಅಲ್ಲೇ ಹುಟ್ಟಬೇಕು, ಯಾವಾಗಲೂ ಅನುದಾನ ಬರುತ್ತೆ ಅಂತ ಹೇಳ್ತಾರೆ. ನೀವು ಇಲ್ಲಿ ಹುಟ್ಟೋದು ಬೇಡ, ನಾವು ಅಲ್ಲಿ ಹುಟ್ಟೋದು ಬೇಡ, ದಯವಿಟ್ಟು ನಿಮ್ಮ ಮೈಸೂರು ಭಾಗಕ್ಕೆ ಕೊಟ್ಟದ್ರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ನೀವು ಹಂಡ್ರೆಡ್ ತಗೊಂಡ್ರೆ ನಮ್ಗೆ ಎಪ್ಪತ್ತೈದಾದ್ರೂ ಕೊಡಿ ಅಂತಿದ್ದ ಕೇಳ್ಕೊಳ್ತಿದ್ದಾರೆ ಕೇಳ್ಕೊಳ್ತಿದ್ದಾರೆ. ನಮ್ಮ ಭಾಗ ಕಲ್ಯಾಣ ಕರ್ನಾಟಕ ಶೂನ್ಯ ಅಭಿವೃದ್ಧಿ ಅನ್ನೋ ರೀತಿಯಲ್ಲಿ ಅವರು ಬೇಡ್ಕೊಳ್ತಿರೋದನ್ನ ನೋಡಿದ್ರೆ ಪರಮಾಶ್ಚರ್ಯ ಆಗತ್ತೆ, ಆಕ್ರೋಶ ಬರಲ್ವ ಜನಕ್ಕೆ? ಯಾರು ಮಾಡಬೇಕಿತ್ತು ಅಭಿವೃದ್ಧಿಯನ್ನ? ಕಾಂಗ್ರೆಸ್ ಸರ್ಕಾರ ಇದೆ ಕರ್ನಾಟಕದಲ್ಲಿ. ಉಸ್ತುವಾರಿ ಮಂತ್ರಿ ಕಲಬುರಗಿಯಲ್ಲೇ ನಿಂತ ಆಡ್ದ ಮಾತು ಇದು.
ಕಲಬುರಗಿ ಜಿಲ್ಲೆಯಲ್ಲಿ ನಿಂತು ತನ್ನದೇ ಜಿಲ್ಲೆಯಲ್ಲಿ ಯಾರಿಗೆ ಅಧಿಕಾರ ಕೊಟ್ಟಿದ್ದಾರೋ ಜಿಲ್ಲೆಯಲ್ಲಿ ಅದೇ ಜಿಲ್ಲೆಯಲ್ಲಿ ನಿಂತವರು ಯಾರನ್ನ ಗೋಗರಿತಿದ್ದಾರೆ ಅನ್ನೋದೇ ಅರ್ಥ ಆಗದ ರೀತಿಯಲ್ಲಿ ಆಶ್ಚರ್ಯ ಆಯಿತು. ಯಡ್ರಾಮಿ, ಕಲಬುರಗಿ ಯಡ್ರಾಮಿಯಲ್ಲಿ ಮಾಡಿದ ಭಾಷಣ. ಉಸ್ತುವಾರಿ ಸಚಿವರು ಪ್ರಿಯಾಂಕ್ ಖರ್ಗೆ ಅವರಿದ್ದಾರೆ, ಮಂತ್ರಿಗಳಿದ್ದಾರೆ ಅವರು, ಇನ್ನು ಕ್ಯಾಬಿನೆಟ್ನ ಮಿನಿಸ್ಟರ್ ಯಾರೇ ಎ ಐ ಸಿ ಸಿ ಅಧ್ಯಕ್ಷರು ಒಂದು ಸೂಚನೆ ಕೊಟ್ರೆ ತೆಗೆದು ಹಾಕ್ತಾರಾ? ಅಭಿವೃದ್ಧಿ ವಿಚಾರದಲ್ಲಾಗ್ಲಿ ಏನಾದ್ರೂ ಆಗ್ಲಿ ಪಕ್ಷದ್ದು ಮಾತು ನಡೆಯತ್ತಲ್ವ? ಕೇರಳದವ್ರಿಗೆ ಮನೆ ಕೊಡಿ ಅಂದಾಗ್ಲೇ ತೆಗೆದು ಹಾಕ್ಲಿಲ್ಲ ಸಿದ್ದರಾಮಯ್ಯನವರು, ಘೋಷಣೆನೇ ಮಾಡ್ಬಿಟ್ರು, ಕೊಟ್ರೋ ಬಿಟ್ರೋ ಒಟ್ನಲ್ಲಿ ಆಕ್ಷನ್ಗೆ ಮುಂದಾಗ್ತಾರೆ. ಅದು ವೇಣುಗೋಪಾಲ್ ಅವರು ಹೇಳಿದ್ರೆ, ಎ ಐ ಸಿ ಸಿ ಅಧ್ಯಕ್ಷರು ಹೇಳಿದ್ರೆ ಅಭಿವೃದ್ಧಿ ಮಾಡ್ಕೊಡಿ ಅಂದ್ರೆ ಮಾಡದೇ ಇರ್ತಾರ? ಏನಾಗ್ತಿದೆ ಕಾಂಗ್ರೆಸ್ನಲ್ಲಿ? ಕಾಂಗ್ರೆಸ್ನ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ತಮ್ಮದೇ ಸರ್ಕಾರ ಅಭಿವೃದ್ಧಿ ಮಾಡಿಲ್ಲ ಅಂತ ಮುದ್ರೆ ಒತ್ತಿದ್ದಾರೆ ಇವತ್ತು. ಇಷ್ಟು ದಿನ ಶಾಸಕರು ಮಾತಾಡ್ತಿದ್ರು, ಸೀನಿಯರ್ಸ್ ಎಲ್ಲ ಮಾತಾಡ್ತಾರೆ. ಬಸವರಾಜ ರಾಯರೆಡ್ಡಿ ಅವರು ಎಷ್ಟು ಸಲ ಹೇಳಿಲ್ಲ, ಗ್ಯಾರಂಟಿ ಬೇಕಾದ್ರೆ ಅಭಿವೃದ್ಧಿ ಇಲ್ಲ, ಅಭಿವೃದ್ಧಿ ಬೇಕಾದ್ರೆ ಅಕ್ಕಿ ನಿಮ್ಗೆ ಕೊಡಕ್ಕಾಗಲ್ಲ, ರಸ್ತೆ ಬೇಕಾ ಗ್ಯಾರಂಟಿ ನಿಲ್ಲಿಸ್ತೀವಿ, ಓಪನ್ ಆಗಿ ಹೇಳಿದ್ದಾರೆ. ದೇಶಪಾಂಡೆ ಅವ್ರು ಏನೇನು ಹೇಳಿದ್ದಾರೆ ನೆನಪಿದೆ ಅಲ್ವಾ? ಈ ಗ್ಯಾರಂಟಿ ಸ್ಕೀಮ್ ಬಂದು ಎಲ್ಲ ಹಾಳಾಗೋಯ್ತು ಅಂತ ಓಪನ್ ಆಗಿ ಹೇಳಿದ್ದಾರೆ. ಗ್ಯಾರಂಟಿ ಸ್ಕೀಮು ಅಭಿವೃದ್ಧಿ ಮಲಗಿಸ್ಬಿಟ್ಟಿದೆ ಅಂತ ಕಾಗೆ ಬೇರೆ ಬೇರೆಯವರು, ತುಮಕೂರು ಕಡೆ ಶಾಸಕರು, ಉತ್ತರ ಕರ್ನಾಟಕ ಕಡೆ ಶಾಸಕರು, ನಾವು ರಾಜೀನಾಮೆ ಕೊಡ್ತೀವಿ, ಕಡೆ ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತಾನೂ ಹೇಳ್ಬಿಟ್ಟಿದ್ದಾರೆ. ಅನುದಾನ ಇಲ್ಲ, ಸರ್ಕಾರ ಅಭಿವೃದ್ಧಿ ಮಾಡ್ತಿಲ್ಲ ಅಂತ ಬಾಯಿಗೆ ಬಂದಂಗೆ ಆಡಳಿತ ಪಕ್ಷದ ಶಾಸಕರು ಬೈದಿದ್ದಿದೆ. ಸೆಷನ್ನಲ್ಲಿ ಈ ಸಲ ರಂಗನಾಥ್ ಅವರು ಅನುದಾನ ಘೋಷಣೆ ಮಾಡಿದ್ದನ್ನು ವಾಪಸ್ ತಗೊಂಡಿದ್ದೀರಿ ಅಂತ ಆಕ್ರೋಶ ಭರಿತರಾಗಿ ಸಿದ್ದರಾಮಯ್ಯನವ್ರಿಗೆ ಮುಖದ ಮೇಲೆ ಹೇಳಿದ್ದು ಕೂಡ ನೋಡಿದ್ವಿ. ಈ ರೀತಿ ಪರಿಸ್ಥಿತಿ ಇತ್ತು. ಈಗ ನೋಡಿದ್ರೆ ಎ ಐ ಸಿ ಸಿ ಅಧ್ಯಕ್ಷರು, ಕಾಂಗ್ರೆಸ್ನ top most leader, senior most leader ಮತ್ತು ಪಕ್ಷದ ಅಧ್ಯಕ್ಷರು ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿಯೇ ಕಲ್ಯಾಣ ಕರ್ನಾಟಕಕ್ಕೆ ಏನೂ ಇಲ್ಲವಂತೆ, ನಿಮ್ಮ ಕ್ಷೇತ್ರ ಹೆಂಗಿದೆಯೋ ಹಂಗೆ ಮಾಡ್ಕೊಡಿ ನಮ್ಮ ಕ್ಷೇತ್ರನ ಅಂತಾರೆ. ಎಷ್ಟರಿಂದ ಅವರು ಶಾಸಕರಾಗಿದ್ದಿದ್ದು? ಗುರ್ಮಿಟ್ಕಲ್ ಕಾನ್ಸ್ಟಿಟ್ಯೂನ್ಸಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಎಮ್ ಎಲ್ ಎ ಗೆದ್ದಿದ್ದು ಅವರು. ನಿರಂತರವಾಗಿ ಆ ಕ್ಷೇತ್ರದಲ್ಲಿ ಒಂಬತ್ತು ಸಲ ಸೋಲಿಲ್ಲದ ಸರದಾರ್ನಂತೆ ಗೆದ್ದು ಬರ್ತಾರೆ. ಆಮೇಲೆ ಚಿತ್ತಾಪುರ ಎರಡು ಸಾವಿರದ ಎಂಟರಲ್ಲಿ ಚಿತ್ತಾಪುರದಿಂದ ಆಯ್ಕೆ ಆಗ್ತಾರೆ. ಆಮೇಲೆ ಎರಡು ಸಾವಿರದ ಒಂಬತ್ತರಲ್ಲಿ ನ್ಯಾಷನಲ್ ಪಾಲಿಟಿಕ್ಸ್ಗೆ ಹೋಗ್ತಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಒಂದ್ಸಲ ಸೋಲ್ತಾರೆ. ಆಮೇಲೆ ರಾಜ್ಯಸಭೆಗೆ ಹೋಗ್ತಾರೆ. ಇದಕ್ಕಿಂತ ಒಬ್ಬ ವ್ಯಕ್ತಿಗೆ, ಇದಕ್ಕಿಂತ ಅವ್ರು ಯಾವ್ಯಾವ ಖಾತೆ ನಿಭಾಯಿಸಿದ್ದಾರೆ, ಏನೇನೆಲ್ಲ ಸಿಕ್ಕಿದೆ ಅವ್ರಿಗೆ ಅಧಿಕಾರ, ಇದಕ್ಕಿಂತ ಒಬ್ಬ ವ್ಯಕ್ತಿಗೆ ಇಡೀ ಅವರ ಸುದೀರ್ಘ ಜೀವನವೇ ರಾಜಕೀಯದಲ್ಲಿ ಅಧಿಕಾರದಲ್ಲಿದ್ದ ಇದ್ದಾರೆ ಅವರು. ಮತ್ತೆ ಯಾರು ಅಭಿವೃದ್ಧಿ ಮಾಡ್ಬೇಕು ಅವ್ರ ಜಿಲ್ಲೆನ? ಯಾರು ಅಭಿವೃದ್ಧಿ ಮಾಡ್ಬೇಕು ಅನ್ನೋದೇ ಅರ್ಥ ಆಗ್ತಿಲ್ಲ. ಈ ರೀತಿಯಲ್ಲಿ ಖರ್ಗೆ ಅವರು ಮಾತಾಡ್ತಿದ್ದಾರೆ. ಅವರನ್ನ ಜನ ಆಯ್ಕೆ ಮಾಡಿ ಅಭಿವೃದ್ಧಿ ಮಾಡಿ ಅಂತ ಕಳಿಸಿದ್ರೆ ಇವರು ನಮ್ಮ ಜಿಲ್ಲೆಗೆ ಏನೂ ಕೊಡ್ತಿಲ್ಲ ಸರ್ಕಾರ ಅಂತ ಹೇಳ್ತಾರೆ ಅಂದ್ರೆ ಆಶ್ಚರ್ಯ ಆಗತ್ತೆ. ಅದು
ಈ Article three seventy one J ಬಂದ್ಮೇಲೆ ಇಲ್ಲೆಲ್ಲ ಹಣ ಬಹಳ ಬರ್ತಾ ಇದೆ.
ಅದಕ್ಕಾಗಿ ನನಗನ್ನಿಸ್ತಾ ಇದೆ, ನಾನು ಈ ಭಾಗದಾಗ ಹುಟ್ಟಬೇಕಾಗಿತ್ತು, ನನಗೂ ಅಭಿವೃದ್ಧಿ ಸಿಗ್ತಿತ್ತು. ನಮಗೆ ನೀವಿಲ್ಲಿ ಹುಟ್ಟೋದು ಬೇಡ, ನಾವು ಅಲ್ಲಿ ಹುಟ್ಟೋದು ಬೇಡ. ನಮಗ್ ಬೇಕಾಗಿದ್ದೇನೆಂದ್ರೆ ಮೈಸೂರು ಮತ್ತು ನಿಮ್ ಕಾನ್ಸ್ಟಿಟ್ಯೂನ್ಸಿ ಹೆಂಗಿದೆ ಅದೇ ಮಾಡಿ ನಮಗೆ. ನಮ್ಗೆ ಬೇರೆ ಬೇಡ, ನಮಗೆ ಸಿಂಗಾಪುರ್ ಬೇಡ, ಲಂಡನ್ ಬೇಡ, ಅಮೆರಿಕ ಬೇಡ. ನಿಮ್ ಮೈಸೂರು ಹೆಂಗಿದೆ, ನಿಮ್ಮ ಕ್ಷೇತ್ರ ಹೆಂಗಿದೆ ಅಷ್ಟು ಮಾಡ್ಕೊಡ್ರಪ್ಪ ಸಾಕು. ಅದನ್ನೇ ಆಗ್ತಾ ಇಲ್ಲ ಅಂತ ಹೇಳಿ ನಮಗ್ ನೀವು ವಿಶೇಷ ಲಕ್ಷ್ಯ ಕೊಡ್ಬೇಕು ಅಂತ ಹೇಳಿ ದೇಶದಾಗ ಯಾರೂ ಕೂಡ ಈ ಕಾನೂನು ಮಾಡಿಲ್ಲ. ಸೋನಿಯಾ ಗಾಂಧಿ ಅವರು ಒತ್ತಾಯ ಮಾಡಿ, ನಾನು ಒತ್ತಾಯ ಮಾಡಿ ಅವ್ರಿಗೆ ಕೇಳಿಕೊಂಡು, ನಮಗ್ ಮೆಜಾರಿಟಿ ಇರಲಿಲ್ಲ, ಆದರೂ ನಾನು ಎಲ್ಲರ ಮನೆ ಮನೆಗೆ ಹೋಗಿ ಒಪ್ಪಿಸಿ ಈ ಕಾನೂನು ತಂದಿದ್ದೇವೆ. ಆ ಕಾನೂನು ಅಡಿಯಲ್ಲಿ ನೀವು ಸವಲತ್ತುಗಳು ಕೊಡಿ. ಮತ್ತೆ ಯಾವುದೇ ಕಾರ್ಯಕ್ರಮ ಬಂದ್ರೆ ಮೊದಲು ಈ ಕಡೆ ಕೊಡಿ. ನಿಮ್ಗೇನಾಗ್ತದೆ ಅಂದ್ರೆ ಅಲ್ಲಿ ಮೈಸೂರಿನಲ್ಲಿ, ಬೆಂಗಳೂರಿನಲ್ಲಿ ಈ ಬಫೆ ಸಿಸ್ಟಮ್ದಾಗ ಊಟ ಮಾಡ್ತಾರಲ್ಲ, ಗೊತ್ತಾ ಬಫೆ ಸಿಸ್ಟಮು? ಇಲ್ಲ. ಏನಪ್ಪ ಗೊತ್ತಿದೆ ಬಫೆ ಸಿಸ್ಟಮ್ ಗೊತ್ತಿಲ್ಲ ಏನಪ್ಪ? ಊಟ ಮಾಡ್ತಾರಲ್ಲ, ಪಂಕ್ತಿಲಾಗ ಊಟ ಮಾಡೋದು ಬೇರೆ. ಬಫೆ ಸಿಸ್ಟಮ್ದಾಗ ಅಂದ್ರೆ ಯಾರು ಮೊದಲು ಹೋಗ್ತಾರೋ, ಕೈ ಹಾಕ್ತಾರೋ. ಹೆಚ್ಚಾಗಿ ಏನಪ್ಪಾ ಅಂದ್ರೆ ಈ ನಮ್ಮ ಇದ್ರೊಳಗೆ ಈ ಬಿರಿಯಾನಿ ಬಿರಿಯಾನಿ ಫಂಕ್ಷನ್ ಇದ್ದಾಗ ಓಡ್ತಾರೆ ಜಾಸ್ತಿ. ಯಾರು ಮೊದಲು ಹೋಗ್ತಾರೋ ಅವರಿಗೆಲ್ಲ ಚೆನ್ನಾಗಿ ಸಿಗ್ತದೆ. ಈ ಪಂಕ್ತಿದಾಗ ಕುಂತು ಊಟ ಮಾಡೋರಿಗೆ ಈಗ ಬರ್ತದೆ ಈಗ ಬರ್ತದೆ ಅಂತೇಳಿ ಅಲ್ಲಿ ಕೂಡ್ತಾನ, ಅವ ಅಲ್ಲೇ ಕೂಡ್ತಾನೆ. ಹಂಗೆ ಇವತ್ತು ಇಲ್ಲಿನ ಜನ ಪಂಕ್ತಿಯಲ್ಲಿ ಕುಂತಾರೆ, ನೀವೆಲ್ಲ ಬಫೆ ಸಿಸ್ಟಮ್ದಾಗ ತಗೊಂಡ್ರಿ. ನಿಮ್ ಬಫೆ ಸಿಸ್ಟಮ್ ಸ್ವಲ್ಪ ನಿಲ್ಲಿಸಿ ಪಂಕ್ತಿದಾಗಿದ್ದವರಿಗೆ ಎಲ್ಲ ಅಭಿವೃದ್ಧಿ ಕೆಲಸ ಕೊಟ್ಟು ಒಂದು ಹೆಸರು ಗಳಿಸ್ಬೇಕು ಅಂತ ಹೇಳಿ ನಾನ್ ನಿಮಗೆ ಕೇಳ್ಕೊಳ್ತೀನಿ. ಅದಕ್ಕೆ ಅದಕ್ಕೆ ಶಿವಕುಮಾರ್, ನೀವು ಹುಟ್ಟೋದು ಬೇಡ ನಮ್ ಕಡೆ, ಆ ನಾವಿದ್ದಲ್ಲೇ ಚೆನ್ನಾಗಿದ್ದೇವೆ. ಅದಕ್ಕೆ ನೀವು ಏನ್ ಮಾಡಿ ಅಂದ್ರೆ ನಿಮಗ್ ಮಾಡಿಸ್ಕೊಂಡಂತ ಕೆಲಸ, ಮೈಸೂರಿಗೆ ಮಾಡಿಸ್ಕೊಂಡಂತ ಕೆಲಸ, ಸಿದ್ದರಾಮಯ್ಯ ಅವರ ಮತಕ್ಷೇತ್ರದಲ್ಲಿ ಆದಂತ ಕೆಲಸ, ಅಥವಾ ಅವ್ರ ಜಿಲ್ಲೆಯಲ್ಲಿ ಆದಂತ ಕೆಲಸ, ಅದರದ್ದು ಎಪ್ಪತ್ತೈದು ಪರ್ಸೆಂಟ್ ಮಾಡಿ ನಮ್ಗೆ.
ಅದರಲ್ಲೂ ಪ್ರಿಯಾಂಕ್ ಖರ್ಗೆ ಅವರಂತ ಅವ್ರ ಕಾಲದ್ದು ಬಿಟ್ಟಾಕಿ, ದೊಡ್ಡ ಖರ್ಗೆ ಅವ್ರದ್ದು ಬಿಟ್ಟಾಕಿ, ಅವರು ಬಹಳ ಒಂಥರ ಹೆಲ್ಪ್ಲೆಸ್ ಆಗಿ ಮಾತಾಡ್ತಿದ್ದಾರೆ ಅಂತ ಅನಿಸುತ್ತೆ. ಪ್ರಿಯಾಂಕ್ ಖರ್ಗೆ ಅವರು ಎಂಥವರನ್ನೂ ಹೆಲ್ಪ್ಲೆಸ್ ಮಾಡುವಂಥ ಒಂದು ವೆರಿ ಡಾಮಿನೇಟಿಂಗ್ ಮಿನಿಸ್ಟರ್ ಅವರು. ಬಿ ಜೆ ಪಿ ಅವರನ್ನ, ವಿರೋಧ ಪಕ್ಷದವ್ರನ್ನ ತಲೆ ಕೆಳಗೆ ಮಾಡಿಬಿಡ್ತಾರೆ ಡಾಕ್ಯುಮೆಂಟ್ ಹಿಡ್ಕೊಂಡು ಬಂದ್ರೆ. ಅಂತಹ ಪ್ರಿಯಾಂಕ್ ಖರ್ಗೆ ಅವ್ರ ಹತ್ರ ಸರ್ಕಾರಕ್ಕೆ ತನ್ನ ಹಕ್ಕನ್ನ ಕೇಳಿ ತಗೊಳ್ಳುವಂತಹ ಶಕ್ತಿ ಇರಲ್ವಾ? ಹಿಂದೊಂದ್ಸಲ ಮಿನಿಸ್ಟರ್ ಆಗಿದ್ರು ಅವರು, ಈಗಲೂ ಮಿನಿಸ್ಟರ್ ಆಗಿದ್ದಾರೆ, ಈಗ ಇನ್ನೂ ಪವರ್ಫುಲ್ ಆಗಿದ್ದಾರೆ, ಅನುಭವ ಜಾಸ್ತಿ ಆಗಿದೆ. ನೆನಪಿರ್ಬೋದು ನಿಮಗೆ, ಈ ಆರ್ ಎಸ್ ಎಸ್ ವಿರುದ್ಧ ಜಟಾಪಟಿಗಿಳಿದಿದ್ರಲ್ವ ಪ್ರಿಯಾಂಕ್ ಖರ್ಗೆ ಅವರು. ಆ ಟೈಮಲ್ಲಿ ಬಿ ಜೆ ಪಿ ಒಂದು ಚಾರ್ಜ್ ಶೀಟ್ ರೀತಿ ಬಿಟ್ಟಿತ್ತು. ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಪಾಪ ಯಾವಾಗಲೂ ರಿಸರ್ವ್ಡ್ ಕಾನ್ಸ್ಟಿಟ್ಯೂನ್ಸಿ, ಅಪ್ಪ ಮಗಂಗೆ ಯಾವಾಗಲೂ ಮೀಸಲು ಕ್ಷೇತ್ರನೇ ಬೇಕು. ನಿಜವಾಗಿಯೂ ಇವ್ರಿಗೆ ದಲಿತ ಕಾಳಜಿ ಇದ್ರೆ ಯಾಕೆ ಬೇರೆಯವ್ರಿಗೆ ಬಿಟ್ಕೊಟ್ಟು ಇವ್ರು ಜನರಲ್ಲಿಂದ ನಿಲ್ಬಾರ್ದು, ಎಷ್ಟು ವರ್ಷ ತಗೋತೀರಿ ರಿಸರ್ವೇಷನ್ ಅಂತ ಬಿಜೆಪಿ ಮುಗಿ ಬಿದ್ದಿತ್ತು. ತಾಕತ್ತಿದ್ರೆ ಈ ಸಲ ಜನರಲ್ಲಿಂದ ನಿಂತು ಗೆದ್ದು ತೋರಿಸಿ ಅಂತ. ಆಮೇಲೆ ಬಿಜೆಪಿ ಇನ್ನಷ್ಟು ಸವಾಲ್ಗಳನ್ನು ಹಾಕಿತ್ತು. ಏನಂತ, ಈ ಚಿತ್ತಾಪುರ ಮತ್ತೆ ಕಲಬುರಗಿ ಮತ್ತು ಕಲ್ಯಾಣ ಕರ್ನಾಟಕ ಓವರ್ ಆಲ್ ಯಾದಗಿರಿ ಭಾಗ ಅದು ಇದು ಎಲ್ಲ ಸೇರಿಸಿ ಅವ್ರು ಹೇಳಿದ್ದಿದ್ದು, ಮಾನವ ಬದುಕಿನ ಗುಣಮಟ್ಟವನ್ನು ಅಳೆಯುವ ಸೂಚ್ಯಂಕ ಇರತ್ತಲ್ಲ, ಅದರಲ್ಲಿ ನಿಮ್ಮ ಭಾಗ ಕಟ್ಟ ಕಡೆಯದಾಗಿದೆ ಅಂತ ಬಿಜೆಪಿ ಲೆಕ್ಕ ಬಿಟ್ಟಿತ್ತು. ಲಾಸ್ಟಲ್ಲಿದ್ದೀರಿ ನೀವು. ಪಿ ಯು ಸಿ ಫಲಿತಾಂಶ ತಗೊಳ್ಳಿ, ಎಸ್ ಎಸ್ ಎಲ್ ಸಿ ಫಲಿತಾಂಶ, ಮತ್ತೆ ಈ ಬಾಣಂತಿಯರು, ಮಕ್ಕಳ ಸಾವು, ಪೌಷ್ಟಿಕಾಂಶದ ವಿಚಾರ ಇರಬಹುದು. ಬಹುತೇಕ ಲಿಸ್ಟ್ ಬಿಟ್ಟಿದ್ರಲ್ಲಿ ಎಲ್ಲದರಲ್ಲೂ ನಿಮ್ಮ ಕಲ್ಯಾಣ ಕರ್ನಾಟಕ ಭಾಗ ಎಲ್ಲಿದೆ ನೋಡ್ಕೊಳ್ಳಿ, ಇದು ಯಾಕೆ ಹಿಂಗಾಗ್ತಿದೆ, ಇಲ್ಲಿ ಕೆಲಸ ಮಾಡೋದು ಬಿಟ್ಟು ನೀವು ಮತ್ತೆ ದಲಿತರಿಗೆ ಮೀಸಲಿಟ್ಟ ಹಣವನ್ನ ಗ್ಯಾರಂಟಿಗೆ ಡೈವರ್ಟ್ ಮಾಡಿದಾಗ ಅದಕ್ಕೂ ನೀವು ರಿಯಾಕ್ಟ್ ಮಾಡಲಿಲ್ಲ. ಸಮುದಾಯದ ಪ್ರತಿನಿಧಿಯಾಗಿ, ಮೀಸಲು ಕ್ಷೇತ್ರದಿಂದ ನಿಂತಹ ಒಬ್ಬ ರಾಜಕಾರಣಿಯಾಗಿ ಅದನ್ನೂ ನಿಮ್ಮ ಹತ್ರ ತಪ್ಪಿಸ್ಕೊಳ್ಳೋಕ್ಕಾಗ್ಲಿಲ್ಲ, ತಮ್ಮ ಸಮುದಾಯಕ್ಕೆ ಬೇಕು ಅಂತ ಪಟ್ಟು ಹಿಡಿಯೋಕ್ಕಾಗಿಲ್ಲ. ಈಗ ಆರ್ ಎಸ್ ಎಸ್ ವಿರುದ್ಧ ಹೋರಾಟ ಮಾಡಕ್ ಬಂದಿದ್ದೀರಾ, ಬೇರೆ ಏನೋ ಕೆಲಸ ಇಲ್ಲದೆ ಅಂತ ಬಿಜೆಪಿ ಮುಗಿಬಿದ್ದಿತ್ತು, ನೆನಪಿದೆ ನಮಗೆ. ಈಗ ನೋಡಿದ್ರೆ ಇಷ್ಟೆಲ್ಲ ಸ್ಟ್ರಾಂಗ್ ಮಂತ್ರಿಗಳು, ನಾಯಕರ ಕ್ಷೇತ್ರ ಏನೂ ಇಲ್ಲ ಅನ್ನೋದನ್ನ ಅವರೇ ಹೇಳ್ಕೊಳ್ಳೋದು ಮತ್ತು ಅಸಹಾಯಕರಾಗಿ ಅಧಿಕಾರದಲ್ಲಿರೋರು ಮಾತಾಡೋದಕ್ಕಿಂತ ವಿಪರ್ಯಾಸ ಇನ್ನೇನಿದೆ? ಡಿ ಕೆ ಶಿವಕುಮಾರ್ ಅವ್ರಿಗೆ ಹೇಳ್ತಾರೆ ಅವರು, ದಯವಿಟ್ಟು ನಮ್ದು ಒಂಚೂರು ಸರಿ ಮಾಡ್ಕೊಡಿ ಅಂತ. ಬಫೆ ಸಿಸ್ಟಮ್ ಅಲ್ಲಿ ಬಂದವರೆಲ್ಲ ಬಾಚ್ಕೊಂಡು ಹೋಗ್ತಾರೆ, ಪಂಕ್ತಿಯಲ್ಲಿ ಬಂದವ್ರು ಬಡ್ಸೋ ತನಕ ಕಾಯ್ತಾರೆ, ನಿಮ್ ಬಫೆ ಸ್ಟಾರ್ಟ್ ಮಾಡಿ ಪಂಕ್ತಿಯಲ್ಲಿರೋರ್ಗೆ ಬಡಿಸಿ ಅಂತ ಕೇಳ್ಕೊಳ್ತಾರೆ, ಗೋಗರಿತಾರೆ ಖರ್ಗೆ ಅವರು. ಇದು ಕಾಂಗ್ರೆಸ್ ಹೈಕಮಾಂಡ್ಗೆ, ರಾಹುಲ್ ಗಾಂಧಿ ಅವ್ರಿಗೆ ಬಹಳ ಆಘಾತ ಅಲ್ವಾ? ಇತ್ತೀಚೆಗಷ್ಟೇ ಸರ್ಟಿಫಿಕೇಟ್ ಕೊಟ್ಟಿದ್ರು ಅವರು ಕರ್ನಾಟಕಕ್ಕೆ, ಕರ್ನಾಟಕದ ಅಭಿವೃದ್ಧಿಯ ವ್ಯವಸ್ಥೆ ಎಲ್ಲರಿಗೂ ಮಾಡೆಲ್, ದೇಶಕ್ಕೆ ಮಾಡೆಲ್ ಅಂತ. ಮತ್ತೆ ಇಲ್ಲಿ ಉದ್ಯೋಗ ಸೃಷ್ಟಿ ಬಗ್ಗೆ ನಂಬರ್ ಎಲ್ಲ ಇಟ್ಟು ಆಮೇಲೆ ಕೇಂದ್ರ ಸಚಿವರಿಗೂ ಕರ್ನಾಟಕ ಮಿನಿಸ್ಟರ್ಗೂ ಜಟಾಪಟಿ ಆಗೋಯ್ತು. ಮೋದಿ ಮೇಕ್ ಇನ್ ಇಂಡಿಯಾದ ಎಫೆಕ್ಟ್ ಅದು, ನಿಮ್ಮದೇನು ಇಲ್ಲ ಅಂತ ಅವರು ತಿರುಗೇಟ್ ಕೊಟ್ರು. ಕರ್ನಾಟಕ ಎಲ್ರಿಗೂ ಮಾದರಿ ಅಂತ ರಾಹುಲ್ ಗಾಂಧಿ ಅವರು ಹೇಳ್ತಿದ್ರೆ, ಪ್ರಿಯಾಂಕ್ ಖರ್ಗೆ ಅವರು, I mean ಅವರ ತಂದೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕಾಂಗ್ರೆಸ್ಗೆ ಮರ್ಮಾಘಾತವನ್ನೇ ಕೊಡ್ತಿದ್ದಾರೆ. ಇಲ್ಲ, ಕಾಂಗ್ರೆಸ್ ಏನೂ ಮಾಡಿಲ್ಲ ಅಂತ. ಅಭಿವೃದ್ಧಿ ಅಂದ್ರೆ ಸರ್ವಾಂಗೀಣ ಆಗಿರ್ಬೇಕು ತಾನೆ, ಅವ್ರ ಭಾಗ ಏನೂ ಆಗಿಲ್ಲ ಅಂತ ಅವರೇ ಹೇಳ್ತಾರೆ. ಅಂದ್ರೆ ಏನ್ ಕಥೆ? ಅವ್ರ ಕಾಲದಲ್ಲಿ ಸೋನಿಯಾ ಗಾಂಧಿ ಅವರ ಆಶೀರ್ವಾದದಿಂದ ವಿಶೇಷ ಸ್ಥಾನಮಾನ ಸಿಕ್ಕಿದ್ದು ಅದೊಂದು ಶ್ಲಾಘಿಸ್ತಾರೆ, ನೆನಪಿಸ್ಕೊಳ್ತಾರೆ. ಬಿಟ್ರೆ ಅಭಿವೃದ್ಧಿಯೇ ಇಲ್ಲ ಅಂತಾರಲ್ಲ ಹಾಗಾದ್ರೆ ದೊಡ್ಡ ಖರ್ಗೆ ಅವರು. ಸೊ ಇಷ್ಟು ದಿನ ಆಗ್ತಿರೋದೇನು? ಅಲ್ಲಿಗೆ ಅನುದಾನವೇ ಹೋಗ್ತಿಲ್ವಾ ಅಥವಾ ಅನುದಾನ ಹೋಗಿದ್ದು ಅಭಿವೃದ್ಧಿ ಖರ್ಚಾಗ್ತಿಲ್ವಾ ಏನು ಅಂತ ಗೊತ್ತಾಗ್ಬೇಕಲ್ಲ. ಇದು ಈಗ ರಾಜ್ಯದ ಜನ ಬೆರಗಾಗುವಂತಾಗಿದೆ. ಮತ್ತದ್ನೇ ಹೇಳಿದ್ದಾರೆ, ರಿಪೀಟ್ ಮಾಡಿ ಹೇಳಿದ್ದಾರೆ ಅಂದ್ರೆ ಅದು ಖಚಿತ, ಸುಳ್ಳಲ್ಲ ಅದು ಅಂತ ಹೇಳ್ತಿದ್ದಾರೆ ಅಂತಾಯ್ತು. ಹಿಂದೊಂದ್ಸಲ ಹೇಳಿದ್ರು, ಈಗ ಇನ್ನಷ್ಟು ಇನ್ಫಾರ್ಮೇಶನ್ ಸೇರಿಸ್ಕೊಂಡು ಹೇಳ್ತಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಇದು ಸಿದ್ದರಾಮಯ್ಯನವ್ರಿಗೆ, ಡಿ ಕೆ ಶಿವಕುಮಾರ್ ಅವ್ರಿಗೆ, karnatakacongress ಸರ್ಕಾರಕ್ಕೆ ಭಾರಿ ಮುಖಭಂಗ ತಂದಿರುವಂತಹ ಬೆಳವಣಿಗೆ. ಕೈಗೆ ಸಿಡಿಲು ಬಡಿತಿದೆ. ಇನ್ನು ಯಾವುದನ್ನ ಇಟ್ಕೊಂಡು ಇವರು ಬೇರೆ ರಾಜ್ಯಗಳಲ್ಲಿ ಓಟ್ ಕೇಳ್ತಾರೆ? ಎ ಐ ಸಿ ಸಿ ಅಧ್ಯಕ್ಷರೇ ಇಷ್ಟು ಅಸಹಾಯಕರಾದ ಮೇಲೆ ಅಂತ ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.